Iqra news 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ನಗರದಲ್ಲಿ ಇಂದು ಸಾಯಂಕಾಲ ಮಹಾತ್ಮಾ ಗಾಂಧಿ ಕ್ರೀಡಾಂಗಣದಲ್ಲಿ Social Democratic Party of India SDPI ನೂತನವಾಗಿ ಆಯ್ಕೆಯಾದ ರಾಜ್ಯ ನಾಯಕರ ಅಭಿಯಾನ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೂತನ ಆಯ್ಕೆಗೊಂಡ ಅಫ್ಸರ್ ಕೊಡ್ಲಿಪೇಟೆರವರು ಆಗಮಿಸಿದರು ಮತ್ತು ಇನ್ನೋರ್ವ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ BR Bhaskar Prasad ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಅಬ್ದುಲ್ ಹನ್ಮಾನ್ ಮತ್ತು ರಾಜ್ಯ ಕಾರ್ಯದರ್ಶಿಯಾದ ರಂಜನಾ ಕಡಿವಾಳೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ನರಸಿಂಹ ಬಳ್ಳಾರಿ ಇವರೆಲ್ಲರೂ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ನೂತನವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿ ಆಫೀಸರ್ ಕೊಡ್ಲಿಪೇಟೆರವರು ರಾಜ್ಯ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ರಾಜ್ಯದ ಜನರಿಗೆ ಸುಳ್ಳು ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೇರಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಂಡು ಹಿಜಾಬ್ ವಿಷಯದಲ್ಲಿ ಆಗಲಿ ಅಲ್ಪಸಂಖ್ಯಾತರ ಮೇಲೆ ಆಗುತ್ತಿರುವ ದೌರ್ಜನ್ಯ ವಿಷಯದಲ್ಲಿ ನೋಡಿ ಸುಮ್ಮನೆ ಕುಳಿತುಕೊಂಡರೆ ಇಂತಹ ಭ್ರಷ್ಟ ಮತ್ತು ನೀಚ ಸರ್ಕಾರವನ್ನು ಕಿತ್ತೊಗೆಯಬೇಕು ಜನರಿಗೆ ಕೇಳಿಕೊಂಡರು. ನಂತರ BR Bhaskar Prasad ರವರು ಮಾತನಾಡಿ ಅವರು ಬಿಜೆಪಿ ಪಕ್ಷದ ಶಾಸಕರು ವಕ್ಫ್ ಬೋರ್ಡ್ ವಿಷಯದಲ್ಲಿ ಏನೆಲ್ಲ ಮಾತನಾಡುತ್ತಿದ್ದರೂ ಸರ್ಕಾರ ಕಣ್ಣು ಮುಚ್ಚಿ ಜ್ಞಾನ ಕುರುಡರಂತೆ ವರ್ತಿಸುತ್ತಿದೆ. ಮುಸ್ಲಿಂ ಸಮಾಜದಿಂದ 10 ಜನ ಶಾಸಕರಿದ್ದರೂ ಯಾವೊಬ್ಬ ಗಂಡೆದೆಯ ಶಾಸಕನೂ ಕೂಡ ಇದರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ ಎಂದು ಹೇಳಿದರು. ಈ ಸಮಯದಲ್ಲಿ ವೇದಿಕೆಯ ಮೇಲೆ ಬಾಗಲಕೋಟೆ ಜಿಲ್ಲೆಯ ಸದಸ್ಯರಾದ ಮೈನುದ್ದೀನ್ ಮೊಮಿನ್, ನಗರ ಘಟಕ ಅಧ್ಯಕ್ಷರಾದ ಅಮ್ಜದ್ ಇನಾಮದಾರ್ ತೇರದಾಳ, ನಗರ ಘಟಕದ ಕಾರ್ಯದರ್ಶಿಯಾದ ಆಶೀಫ್ ಸಂಗ್ರತಾಸ್, ತೇರದಾಳ ಮತಕ್ಷೇತ್ರದ ಅಧ್ಯಕ್ಷ ಹುಸೇನ್ ಜಮಾದಾರ್, ತೇರದಾಳ ಮತಕ್ಷೇತ್ರದ ಕೋಶಾಧಿಕಾರಿಯಾದ ಅಕ್ರಮ್ ಜಮಾದಾರ್ ಇವರೆಲ್ಲರೂ ಉಪಸ್ಥಿತರಿದ್ದರು. Bureau report, Iqra news, Teradal.